ಪರಿಶುದ್ಧನಾಗಿರುವಂಥ ಯೇಸುವಿನ ನಾಮಕ್ಕೆ ಮಹಿಮೆ ಉಂಟಾಗಲಿ. ಆಶೀರ್ವದಿಸಲ್ಪಟ್ಟಂಥ ಈ ಒಂದು ಉದಯ ಕಾಲದಲ್ಲಿ ಪ್ರಿಯ ದೇವರ ಮಕ್ಕಳೇ, ನಮ್ಮನ್ನು ಕರ್ತನು ಈ ಭೂಮಿಯಿಂದ ನಮ್ಮನ್ನು ಆರಿಸಿ ತೆಗೆದುಕೊಂಡಿದ್ದಾನೆ. ಆತನು ಆರಿಸಿಕೊಂಡಂಥ ಉದ್ದೇಶವನ್ನು ನಾವು ಪರಿಪೂರ್ಣವಾಗಿ ಮಾಡುತ್ತಾ ಇದ್ದೇವಾ? ಹಾಗಾದರೆ ಇವತ್ತು ದೇವರು ತನ್ನ ವಾಕ್ಯದೊಂದಿಗೆ ನಮ್ಮನ್ನು ಮತ್ತೆ ಎಚ್ಚರಿಸುವಂಥ ಮಾತು ಸತ್ಯವೇದದಿಂದ ನಾವು ಧ್ಯಾನ ಮಾಡೋಣ. ಯೋಹಾನ ಹದಿನೈದನೇ ಅಧ್ಯಾಯ ಹದಿನಾರನೇ ವಚನ ಹೇಳ್ತಾ ಇದೆ, ನೀವು ನನ್ನನ್ನು ಆರಿಸಿ ತೆಗೆದುಕೊಂಡಿಲ್ಲ, ನಾನು ನಿಮ್ಮನ್ನು ಆರಿಸಿ ತೆಗೆದುಕೊಂಡೆನು. ಕೇಳಿಸ್ಕೊಂಡ್ರಾ? ನಾವು ಕರ್ತನನ್ನು ಆರಿಸಿ ತೆಗೆದುಕೊಳ್ಳಲಿಲ್ಲ, ನಮ್ಮನ್ನು ಬದಲಾಗಿ ದೇವರು ಆರಿಸಿ ತೆಗೆದುಕೊಂಡಿದ್ದಾನೆ. ನಾವು ಲೋಕದಲ್ಲಿದ್ದಾಗ ಕ್ರಿಸ್ತನನ್ನು ಅರಿಯುವುದಕ್ಕಿಂತ ಮೊದಲು ನಾವು ಆರಿಸಿಕೊಂಡಿದ್ದೇ ಬೇರೆ, ನಾವು ಆಯ್ಕೆ ಮಾಡಿದ್ದೇ ಬೇರೆ. ಅದೆಲ್ಲವೂ ವ್ಯರ್ಥವಾದದ್ದನ್ನು ನಾವು ಆಯ್ಕೆ ಮಾಡಿದ್ದೀವಿ, ಜೀವವಿಲ್ಲದನ್ನು ನಾವು ಆಯ್ಕೆ ಮಾಡಿದ್ದೀವಿ, ಏನು ಪ್ರಯೋಜನವಿಲ್ಲದಂಥ ಕಾರ್ಯಗಳನ್ನು ನಾವು ಆಯ್ಕೆ ಮಾಡಿದ್ದೀವಿ. ಆದರೆ ದೇವರ ಮಹಾಕೃಪೆ ನಮಗೆ ಸಿಕ್ಕಿದ್ದರಿಂದ ದೇವರು ನಮ್ಮನ್ನು ತಾಯಿಯ ಗರ್ಭದಲ್ಲೇ ಆತನು ನೋಡಿದ್ದರಿಂದ ನನ್ನ ಮಗನು ನನ್ನ ಮಗಳು ಎಂಬುದಾಗಿ ಅನಾದಿ ತೀರ್ಮಾನದಲ್ಲೇ ದೇವರು ನಮ್ಮನ್ನು ಆಯ್ಕೆ ಮಾಡಿರುವ ಕಾರಣ ನಮ್ಮನ್ನು ಈ ಭೂಮಿಯಿಂದ ಈ ಎಲ್ಲ ಜನಾಂಗದ ಮಧ್ಯದಲ್ಲಿ ನಮ್ಮನ್ನು ದೇವರು ಆರಿಸಿ ತೆಗೆದಿದ್ದಾನೆ. ಆತನು ಆರಿಸಿಕೊಂಡಿದ್ದಾನೆ. ಯಾಕೆ ನಮ್ಮನ್ನು ದೇವರು ಆರಿಸಿಕೊಂಡಿದ್ದಾನೆ? ನೀವು ಮುಂದುವರೆದ ವಾಕ್ಯ ನೋಡುವುದಾದರೆ, ನೀವು ಹೊರಟು ಹೋಗಿ ಫಲ ಕೊಡುವರಾಗಬೇಕೆಂತಲೂ. ನಾವು ಫಲ ಕೊಡಬೇಕು. ನಾವು ಭೂಮಿಯ ಕಟ್ಟ ಕಡೆವರೆಗೂ ನಾವು ಫಲಿಸುತ್ತಾ ಫಲ ಕೊಡುತ್ತಾ ಇರಬೇಕು. ನಾವು ಕೊಡುವ ಫಲ ಇವತ್ತು ಯಾವ ರೀತಿಯಾಗಿದೆ? ನೀವು ಕೊಡುವ ಫಲ ಹೇಗಿದೆ? ಅದು ದೇವರಿಗೆ ಮೆಚ್ಚುಗೆ ಆಗಿದೆಯಾ? ದೇವರು ಫಲದಲ್ಲಿ ಆನಂದಿಸ್ತಾ ಇದ್ದಾನ? ಇನ್ನೂ ನಾವು ಕೊಡ್ತಾ ಇರುವ ಫಲ ಹಳೆ ಆದಾಮನ ಜೀವಿತದಲ್ಲಿ ನಾವಿನ್ನೂ ಇದ್ದೇವಾ? ಆದಾಮನ ಗುಣಗಳಿದೆಯಾ ಇನ್ನು? ಅವ್ವಳ ಕ್ರಿಯೆಗಳಿದೆಯಾ ಇನ್ನು? ದುಷ್ಟ ಹಾಮಾನನ ಕ್ರಿಯೆಗಳು ನಮ್ಮಲ್ಲಿದೆಯಾ? ಇಸ್ಕರಿಯೂದನ ಸ್ವಭಾವಗಳು ನಮಗಿದೆಯಾ? ಅನೇನಿಯ ಸಪ್ಪೇರಳ ಕ್ರಿಯೆಗಳು ನಮಗಿದೆಯಾ? ಕಾಯನ ಗುಣಗಳು ನಮ್ಮಲ್ಲಿದೆಯಾ? ದೇವರ ಮಕ್ಕಳೇ, ಈ ಗುಣಗಳನ್ನು ಕೊಡುವುದಕ್ಕಾಗಿ ನಮ್ಮನ್ನು ದೇವರು ಆರಿಸಿಕೊಳ್ಳಲಿಲ್ಲ. ಆತನು ಆರಿಸಿಕೊಂಡಂಥ ಶ್ರೇಷ್ಠವಾದಂಥ ಉದ್ದೇಶ ಏನು ಗೊತ್ತಾ? ನಾವು ಕರ್ತನಿಗೆ ಮೆಚ್ಚುಗೆಯಾದ ಫಲವನ್ನು ಕೊಡಬೇಕು.
ನಾವು ಕತ್ತಲೆಯಿಂದ ಬೆಳಕಿಗೆ ಬಂದಿದ್ದೇವೆ. ನಾವು ಬೆಳಕಿನವರಾಗಿರುವಂತೆ, ಬೆಳಕಿನ ಗುಣಾತಿಶಯಗಳನ್ನು ಪ್ರಚುರ ಮಾಡುವಂತೆ ನಾವು ಬೆಳಕಿನ ಫಲಗಳನ್ನು ಕೊಡಬೇಕಾಗಿದೆ. ಅದಕ್ಕಾಗಿ ಪರಲೋಕದ ದೇವರು ನಮ್ಮನ್ನು ಆರಿಸಿಕೊಂಡಿದ್ದಾನೆ. ಇವತ್ತು ನಾವು ಕೊಡ್ತಾ ಇರುವ ಫಲ ನಿಮಗೂ ದೇವರಿಗೂ ಮಾತ್ರ ಗೊತ್ತಿದೆ. ನೀವು ಯಾವ ಫಲ ಕೊಡ್ತಾ ಇದ್ದೀರಿ? ಯೆರೆಮೀಯದಲ್ಲಿ ದೇವರೊಂದು ಮಾತು ಹೇಳ್ತಾನೆ, ಎರಡನೇ ಅಧ್ಯಾಯದ ಇಪ್ಪತ್ತೊಂದನೇ ವಚನ, ನಾನು ನಿನ್ನನ್ನು ಅತ್ಯುತ್ತಮ ಬೀಜದಿಂದ ಬೆಳೆದ ಒಳ್ಳೆಯ ದ್ರಾಕ್ಷಲತೆಯನ್ನಾಗಿ ನೆಟ್ಟಿರಲು ನೀನು ನನಗೆ ಕಾಡು ದ್ರಾಕ್ಷಿ ಬಳ್ಳಿಯ ಕೆಟ್ಟ ರಂಬೆಗಳಾದದ್ದೇನು? ಪ್ರಶ್ನೆ ಮಾಡ್ತಾ ಇದ್ದಾನೆ. ನಾನು ನಿನ್ನನ್ನು ಪ್ರಾಣ ಕೊಟ್ಟು ರಕ್ತವನ್ನು ಸುರಿಸಿ ನಾನು ಆಯ್ಕೆ ಮಾಡಿಕೊಂಡಿದ್ದೇನೆ. ನೀನು ಒಳ್ಳೆಯ ಫಲವನ್ನು ಕೊಡಬೇಕು, ನೀನು ಒಳ್ಳೆಯ ಬೆಳಕಿನವಳಾಗಿ ಭೂಮಿಯ ಮೇಲೆ ಪ್ರಕಾಶಿಸಬೇಕು ಅಂತ ಹೇಳಿ. ಆದರೆ ನೀನು ಕೆಟ್ಟ ದ್ರಾಕ್ಷಿ ಬಳ್ಳಿಯ ಕೊಂಬೆಗಳಾಗಿದ್ದೀಯಾ, ಕಾಡು ದ್ರಾಕ್ಷಿ ಬಳ್ಳಿಯ ರೆಂಬೆಗಳಾಗಿದ್ದೀಯಾ. ಇದಕ್ಕಾಗಿ ನಮ್ಮನ್ನು ದೇವರು ಆರಿಸ್ಕೊಳ್ಳಿಲ್ಲ ಪ್ರಿಯರೇ. ನಮ್ಮನ್ನು ಆರಿಸಿಕೊಂಡಿದ್ದು ಸತ್ಕಾರ್ಯಗಳನ್ನು ಮಾಡುವುದಕ್ಕಾಗಿ, ನಮ್ಮನ್ನು ಆರಿಸಿಕೊಂಡಿದ್ದು ಕ್ರಿಸ್ತನ ಪರಿಪೂರ್ಣತೆಯಲ್ಲಿ ನಾವು ನೆಲೆ ನಿಲ್ಲುವುದಕ್ಕಾಗಿ, ನಾವು ಪರಲೋಕದ ದೇವರ ರಾಜ್ಯವನ್ನು ಈ ಭೂಮಿಯಲ್ಲಿ ಕಟ್ಟುವುದಕ್ಕಾಗಿ ಸುವಾರ್ತೆಯ ಮೂಲಕವಾಗಿ ನಮ್ಮನ್ನು ದೇವರು ಆರಿಸಿಕೊಂಡಿದ್ದಾನೆ. ಆದ್ದರಿಂದ ನಮ್ಮನ್ನು ಆರಿಸಿಕೊಂಡ ದೇವರು ನಮ್ಮಿಂದ ನಿರೀಕ್ಷೆಯನ್ನು ಮಾಡುತ್ತಾ ಇದ್ದಾನೆ. ನನ್ನ ಮಗನು, ನನ್ನ ಮಗಳು ಒಳ್ಳೆ ಫಲವನ್ನು ಕೊಡುತ್ತಾರೆ, ಒಳ್ಳೆಯ ಸಾಕ್ಷಿಯನ್ನು ನನಗೆ ತೋರಿಸುತ್ತಾರೆ, ಭೂಮಿಯ ಮೇಲೆ ನನ್ನ ನಾಮವನ್ನು ಇತರರಿಗೆ ಸಾರ್ತಾರೆ ಎಂಬುದಾಗಿ ಪರಲೋಕದ ದೇವರು ಪ್ರತಿನಿತ್ಯವೂ ನನ್ನ ವಿಷಯದಲ್ಲಿ ಆತನು ದೃಷ್ಟಿಸ್ತಾ ಇದ್ದಾನೆ. ನಮ್ಮ ಫಲ ಹೇಗಿದೆ? ಕಾಡು ದ್ರಾಕ್ಷಿ ಬಳ್ಳಿಯ ಫಲವಾಗಿದೆಯಾ, ಇಲ್ಲ ಅತ್ಯುತ್ತಮವಾದ ಬೀಜದಿಂದ ಆಯ್ಕೆ ಮಾಡಿದಂಥ ಫಲವಾಗಿದೆಯಾ? ಯಾವ ಫಲವನ್ನು ಕೊಡ್ತಾ ಇದ್ದೇವೆ? ಕರ್ತನು ಒಂದು ದಿನ, ಒಂದು ವೇಳೆ ನಾವು ಕೆಟ್ಟ ಫಲವನ್ನು ಕೊಟ್ಟರೆ ನಮ್ಮನ್ನು ದೇವರು ಒಂದು ದಿನ ತಳ್ಳಿಬಿಡುತ್ತಾನೆ. ನಾವು ಒಳ್ಳೆಯ ಫಲವನ್ನು ಕೊಟ್ಟರೆ ನಮ್ಮನ್ನು ದೇವರು ಜಯಮಾಲೆಯೊಂದಿಗೆ ಪರಲೋಕಕ್ಕೆ ಆಹ್ವಾನ ಮಾಡುತ್ತಾನೆ. ನಾವು ಕಣ್ಣುಗಳ ಮುಚ್ಚಿ ಪ್ರಾರ್ಥನೆ ಮಾಡೋಣ. ಯೇಸುವೇ, ನಾವು ಫಲ ಕೊಡುವುದಕ್ಕಾಗಿ ನಮ್ಮನ್ನು ತಾಯಿ ಗರ್ಭದಲ್ಲಿ ಆಯಿಸಿಕೊಂಡಿದ್ದಿ. ಆ ಫಲ ನಿನಗೆ ಮೆಚ್ಚುಗೆಯಾಗಿ ಕೊಡುವಂತೆ ಈ ಬೆಳಗಿನ ಸಮಯ ವಾಕ್ಯ ಕೇಳುವಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ಕರ್ತನೆ ಫಲ ಬರುವುದಕ್ಕೆ, ದೇವರ ಫಲ ಮೆಚ್ಚುಗೆ ಆಗಿರುವುದಕ್ಕೆ ನಮ್ಮೆಲ್ಲರಿಗೂ ಸಹಾಯ ಮಾಡು. ಹಾಗೆ ಮಾಡಿದ ನಿನ್ನ ಕೃಪೆಗಾಗಿ ಸ್ತೋತ್ರ. ಪ್ರಾರ್ಥನೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.